Hi friends, welcome to my channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ಸೊ ಜ್ಯುವೆಲರಿಸಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈಗ ತೋರಿಸ್ತಾ ಇರೋವಂತಹ ಜ್ಯುವೆಲರಿ ನೀವು ನೋಡ್ತಾ ಇರ್ಬೋದು, ಕೇವಲ ನಾಲ್ಕು ಪಾಯಿಂಟ್ ಫೈವ್ ಗ್ರಾಮ್ ಅಂದರೆ ನಾಲ್ಕೂವರೆ ಗ್ರಾಮ್ಗೆ ಸಿಗ್ತಾ ಇದೆ. ಈ ಒಂದು ಜ್ಯುವೆಲರಿ ತುಂಬಾ ಗ್ರ್ಯಾಂಡಾಗಿದೆ ಫ್ರೆಂಡ್ಸ್. ಈ ಜ್ಯುವೆಲರಿ ಬಂದು ಲಲಿತಾ ಜ್ಯುವೆಲರಿ ಅಲ್ಲಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಜಕ್ಕನಹಳ್ಳಿ ಅಂದರೆ ಅಲ್ಲಿ ಆ ಒಂದು ಪ್ಲೇಸಲ್ಲಿ ಈ ಒಂದು ಜ್ಯುವೆಲರಿ ಕಲೆಕ್ಷನ್ ಅಂದರೆ ನಿಮ್ಗೆ ಇದೇ ಥರ ಡಿಸೈನ್ ಬೇಕು ಅಂದರೆ ಸೊ ನೀವು ಅಲ್ಲಿ ಹೋಗಿ ಆರಾಮಾಗಿ ನೀವು ಇದನ್ನು ಬೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ತುಂಬ ಕಡಿಮೆ ಗ್ರಾಮ್ಗೆ ಈ ರೀತಿಯ ಒಂದು ವಾಲೆ ಡಿಸೈನ್ಸ್ನ ನೀವು ತೊಗೊಬೋದು, ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ನೀವು ಕೇಳ್ತಾ ಇರ್ಬೋದು, ಸೊ ಇಷ್ಟು ಕಡಿಮೆ ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ಇಯರಿಂಗ್ ಸಿಗುತ್ತಾ ಅಂತ. ಖಂಡಿತವಾಗ್ಲೂ ಫ್ರೆಂಡ್ಸ್, ಇಷ್ಟು ಕಡಿಮೆ ಗ್ರಾಮ್ಗೆ ತುಂಬ ಚೆನ್ನಾಗಿರುವಂತಹ ಜ್ಯುವೆಲರಿಸಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ಈ ಒಂದು ಇಯರಿಂಗ್ಸ್ ಬಂದು ರಾಮ್ಲೀಲಾ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ, ನಾನು ಮತ್ತೊಂದು ಇಯರಿಂಗ್ಸು ಅಂದರೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಜುಮ್ಕಿ ಟೈಪು. ಸೊ ಇದು ಬಂದು ಸೊ ಹರೀಶ್ ಜ್ಯುವೆಲರ್ಸ್ ಕಡೆಯಿಂದ ನಾನು ಈ ಒಂದು ಡಿಸೈನ್ಸ್ನ ಅವೈಲೇಬಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಇಯರಿಂಗ್ಸ್ ವೆಯ್ಟ್ ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್ ಇದೆ. ಸೊ ಮೂರುವರೆ ಗ್ರಾಮ್ಸ್ಗೆ ಇಷ್ಟು ತುಂಬ ಚೆನ್ನಾಗಿರೋ ಜುಮ್ಕಿಯನ್ನು ನೀವು ತೊಗೊಬೋದು ಅಂದರೆ ಸೊ ನಂಬಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಈ ರೀತಿಯ ಜ್ಯುವೆಲರಿ ನೀವೇನಾದರೂ ಮಾಡಿಸ್ಕೊಬೇಕು ಅಂದರೆ ಆರಾಮಾಗಿ ಹರೀಶ್ ಜ್ಯುವೆಲರಿ ಅವ್ರನ್ನ ನೀವು ಕಾಂಟ್ಯಾಕ್ಟ್ ನಂಬರ್ ಸಹ ನೀವು ಮಾಡ್ಬೋದು ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಫ್ರೆಂಡ್ಸ್, ನಾಲ್ಕೂವರೆ ಗ್ರಾಮ್ಗೆಲ್ಲ ಯಾವ ರೀತಿಯ ಜ್ಯುವೆಲರಿಗಳನ್ನ ನೀವು ಬೈ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈಗ ತೋರಿಸ್ತಾ ಇರುವಂತಹ ಜುಮ್ಕೆ ಬಂದು ಆ್ಯಂಟಿಕ್ ಟೈಪಲ್ಲೇ ಬಂದಿದೆ. ತುಂಬಾ ಸಿಂಪಲ್ ಆಗಿದೆ ಮತ್ತು ಮೆರೂನ್ ಮತ್ತು ಗ್ರೀನ್ ಕಲರ್ ಬಂದಿದೆ ಕಾಂಬಿನೇಷನ್ನು. ಮೂರುವರೆ ಗ್ರಾಮ್ಗೆ ಈ ಒಂದು ಜುಮ್ಕೆ ಸಿಗ್ತಾ ಇದೆ. ಹಾಗಾದರೆ ಫ್ರೆಂಡ್ನಿ ಫ್ರೆಂಡ್ಸ್, ಒಂದು ಗ್ರಾಮ್ಗೆಲ್ಲ ನಾವು ಒಲೆ ತೊಗೊಬೋದಾ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಹೌದು ಫ್ರೆಂಡ್ಸ್, ನಿಜವಾಗ್ಲೂ ಒಂದು ಗ್ರಾಮ್ಗೆಲ್ಲ ಸಿಗ್ತಾ ಇದೆ ವಾಲೆ. ನೀವು ನೋಡ್ತಾ ಇರುವಂತಹ ಈ ಒಂದು ಪುಟಾಣಿ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ನಿಮ್ಮ ಮಕ್ಳಿಗಾಗಿರ್ಬೋದು, ನೀವಾಗಿರ್ಬೋದು, ತುಂಬ ಒಂದು ಔಟಿಂಗ್ ಫಂಕ್ಷನ್ಸ್ಗೆಲ್ಲ ತುಂಬ ಚೆನ್ನಾಗಿದೆ. ಒಂದೂವರೆ ಗ್ರಾಮ್ಗೆ ಈ ಒಂದು ಇಯರಿಂಗ್ಸು ಸಿಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಇಯರಿಂಗ್ಸು ನಿಮಗೆ ಬೇಕು, ನಾವು ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಿ, ಆ ನಂಬರ್ಗೆ ನೀವು ಕರೆ ಮಾಡಿ ಅಂತ ಹೇಳ್ತೀನಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ನಾವು ಔಟಿಂಗ್ ಹೋಗುವಾಗ ಸಿಂಪಲಾಗಿ ನೆಕ್ಲೆಸ್ಸು ಅಥವಾ ಮಾಂಗಲ್ಯ ಚೈನ್ ಥರನೂ ಕಾಣಿಸ್ಬೋದು, ನೆಕ್ಲೆಸ್ ಟೈಪಲ್ಲೂ ಕಾಣಿಸ್ಬೋದು. ಈ ರೀತಿಯ ನನಗೆ ಇಯರಿಂಗ್ಸ್ ಮ್ಯಾಚಿಂಗು ಸಿಗಬೇಕು ಅನ್ನೋ ಒಂದು ಒಡವೆ ನಾನು ತೊಗೊಬೇಕು ಅಂದರೆ ಹಾಗಾದರೆ ಈ ಒಂದು ನೀನು ನೆಕ್ಲೆಸ್ನ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಕದಂಬ ಡಿಸೈನ್ಸ್ ಚೈನ್ ಬಂದಿದೆ, ಸೊ ಹವಳ ಬಂದಿದೆ, ವಾಲೆಗೂ ತುಂಬ ಹವಳ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಾ. ಒಳ್ಳೆ ಗುಡ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ನಮಗೆ ನಿಮಗೆಲ್ಲ ಐದು ಗ್ರಾಮ್ಗೆಲ್ಲ ಯಾವ ಥರ ನೆಕ್ಲೆಸ್ ಸಿಗುತ್ತೆ ಅಂದ್ಬಿಟ್ಟು ನಾನು ಮತ್ತೊಂದು ತೋರಿಸ್ತಾ ಇದ್ದೀನಿ. ವಾಟ್ಸ್ಆ್ಯಪ್ ನಂಬರ್ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಇದು ಕೇವಲ ಐದು ಗ್ರಾಮ್ಗೆ ಸಿಗ್ತಾ ಇದೆ ಈ ನೆಕ್ಲೆಸ್ಸು, ತುಂಬ ಚೆನ್ನಾಗಿದೆ ಅಂದ್ಕೊತೀನಿ. ಹಾಗಾದರೆ ಫ್ರೆಂಡ್ಸ್, ನಾನು ತೋರಿಸ್ತಾ ಇರುವ ವಾಲೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.